ಆಧಾರ್ ಕಾರ್ಡ್ ತಗೊಂಡಿದ್ಯಾ?
ಹ್ಞೂ ತಗೊಂಡೀನಿ.
ಜೋಪಾನಾಗ ಹೋಗು, ಬಸ್ ಹೊತ್ಕೊಂಡು ಮಗ ಹಿಡ್ಕೊಂಡು ಬರೋಣ, ಬಿಟ್ಬಿಟ್ಟು ಬರೋಕೆ.
ಏ ಬೇಡ ಬಿಡು, ಅಲ್ಗೂ ಇಲ್ಗೂ ಏನು ಓಡಾಡಿ, ನಾನೇ ಹೋಯ್ತೀನಂತೆ. ಜೋಪಾನ ಮನೆ ಕಡಿಕೆ, ಮನೆ ತವೇ ಇರು, ಎಲ್ಲೂ ಹೋಗ್ಬೇಡ. ದನ ಕರ ಎಲ್ಲನೂ ಬಿಡು, ಅವೇ ಮೇಯ್ತಿರ್ತವೆ, ಸಂಜೆಲೋ ಹೊಡ್ಕಬ ಅಷ್ಟೇ.
ಹಾಂ ಸರಿ ಸರಿ.
ಹಾಲು ಕರ್ದಿ ಡೈರಿಗೆ ಹಾಕು.
ಆಯಿತು ಹೋಗವ, ನಂಗೆ ಗೊತ್ತಿಲ್ವಾ, ಬೇಗ ಬಂದ್ಬಿಡಿ.
ಬೇಗ ಅಂದ್ರೇನು ಒಂದು ನಾಲ್ಕು ದಿನ ಇರ್ತೀನಿ ಬಿಡು.
ಹ್ಞೂ ನಾಲ್ಕು ದಿನ ಏನು ಮಾಡ್ಕೊಂಡು ಎರಡು ದಿನ ಇದ್ಬಿಟ್ಟು ಬಾ. ಅಲ್ಲೇನು ಮಾಡಿ ನೀನು?
ಅದಕ್ಕೆಲ್ಲ ಮಗಿಂತವ್ ಇರ್ಬೇಡ್ವಾ, ಇರು ನೀನೇ ಅಡುಗೆ ಮಾಡ್ಕೋ.
ಅಯ್ಯೋ ಅಡುಗೆ ಮಾಡ್ಕೊಂಡು ಹಾಕದ.
ಹೋಟ್ಲಲ್ಲೇ ಉಣ್ಕೊ ಬರಗಂಟ.
ಆಯ್ತಾಯ್ತು, ಒಂದು ಎರಡು ದಿನ ಇದ್ಬಿಟ್ಟು ಬಾ.
ಹ್ಞೂ ಸರಿ ಬಿಡು, ನೋಡ್ತೀನಿ.
ಏನು ನೋಡೋದು, ಮಗ ಸ್ಕೂಲ್ ಕಳಿಸ್ಬೇಡ್ವಾ? ನೀನು ಅಲ್ಲೋಗಿ ಕೂತ್ಕೊಂಡ್ರೆ?
ಓ ಸ್ಕೂಲ್ಗೆ ಬೇರೆ ಕಳಿಸ್ಬೇಕಲ್ವಾ, ಸರಿ ಬಿಡು ಆಯ್ತು ಬರ್ತೀನಿ. ಇಲ್ಲೇ ಇರಲಿ ಬಿಡು ಹಂಗಾರೆ, ಇವಳು ರೆಡಿ ಮಾಡಿ ಕಳಿಸು. ಹ್ಞೂ ನಾನು ಬರ್ತೀನಿ.
ಇರ್ಲಿ, ಕರ್ಕೋಗು ಮಗ ನೋಡ್ಲಿ. ರೋಜಾನು ಕಳಿಸಿ ಅಮ್ಮ ಬಂದಾಗ ಮಗವ ಅಂತಿದ್ಲು.
ಸರಿ ಬಿಡು ಆಯ್ತು ನೋಡ್ತೀವಿ. ಸರಿ ಮನೆ ಕಡೆಗೆ ಜೋಪಾನ.
ಸರಿ ಸರಿ ಹೋಗಿದ್ ಬಾ.
ಬಸ್ ಬಂದದ ಈಗ?
ಹ್ಞೂ ಬತ್ತದೀಗ, ಹೋಗಿ ಮುಂದಾಗೆ ನಿಂತ್ಕೊಳ್ಳಿ. ಅದೇ ಹಾಕ್ಬೇಕು ಒಂಟ್ಕಿಂಟು ದಿನ ಬರೋದೇ ಲೇಟ್ ಆಯ್ತದ ಆಮೇಲೆ.
ಹ್ಞೂ ಸರಿ ಸರಿ ಬಾ ಪಲ್ಲವಿ.
ಲೇ ನಡಿ ಮುಂದಕ್ಕೆ ನೀನು, ನನಗೆ ಯಾಕೋ ಭಯ ಆಯ್ತದೆ.
ಅಯ್ಯೋ ಇಲ್ಲಿ ಗಂಟೆ ಬಂದ್ಮೇಲೆ ನನಗೂ ಭಯ ಆಯ್ತದೆ ಕಣ್ರಿ.
ವಾಪಸ್ ಹೊಂಟೋಗದಾ?
ಇತ್ತು ವಾಪಸ್ ಯಾಕೋದಿ, ಬಾ ಏನಾರು ಆಗ್ಲಿ.
ಅಯ್ಯೋ ಭಯ ಆಯ್ತದ ನನಗೂ.
ನನಗೂ ಹುಸಿ ಭಯ ಆಯ್ತದೆ, ನಿನ್ಕಿಂತ ಜಾಸ್ತಿ ಭಯ ಆಯ್ತದೆ. ಆದ್ರೆ ನೀನು ಮಾಡಿ ಬಾ, ಇಬ್ರು ಹೋಗಿ ಕಾಲು ಬಿದ್ಬಿಡದ. ಅವ್ರಿಗೆ ಸಂಸ ಗಂಟ ಕಾಲು ಬಿಡೋದು ಬೇಡ ಆಯ್ತಾ? ತಪ್ಪಾಯ್ತು ತಪ್ಪಾಯ್ತು ಅಂತ ಕಣ್ಣೀರಾಕು. ನಿಮ್ಮ ದುಡ್ಡ ತಿಂಗಳ ತಿಂಗಳ ಐದು ಸಾವಿರ ಕೊಡ್ತೀನಿ ಅಂತ ಹೇಳ್ತೀನಿ. ನೀನು ಹೇಳ್ತೀನಿ, ನೀನು ಅದನ್ನೇ ಹೇಳು, ಅರ್ಥ ಆಯ್ತಾ?
ಹ್ಞೂ ಸರಿ ಆಯಿತು.
ನಾನು ಹೋಗಿ ನಮ್ಮ ಅವನ ಕಾಲಿಗೆ ಬಿದ್ಬಿಡ್ತೀನಿ, ನೀನು ನನ್ನ ತಮ್ಮನ ಕಾಲಿಗೆ ಬಿದ್ಬಿಡು. ಬೇರೆ ದಾರಿ ಇಲ್ಲ, ಹೆಂಗೋ ರೋಜಾನೂ ಇಲ್ಲ, ಒಳ್ಳೆ ಟೈಮು. ಅವಳೇನಾರು ಇದ್ದಿದ್ರೆ ಇನ್ನೂ ಕಷ್ಟ ಆಗೋದು. ಮೊದಲು ಇವ್ರು ಒಪ್ಸದ, ಇವರೇ ರೋಜಂಗೆ ಹೇಳ್ತಾರೆ ಬೇಕಾರೆ, ಆಯ್ತಾ?
ಹ್ಞೂ ಸರಿ ಆಯಿತು.
ಸರಿ ಬಾ ಬಾ.
ನಡಿ ನೀನು ಮುಂದಾಗಿ.
ಮುಂದಾಗೇನು ಬೇಗ ಬಾ. ಅಯ್ಯೋ ದೇವ್ರೇ, ಏನಾದದೋ ಏನೋ, ಭಯ ಬೇರೆ ಆಯ್ತಾ ಕೂತದೆ.
ಇನ್ನೇನಾರು ಮರ್ತಿದ್ಯಾ?
ಇನ್ನೇನು ಮರ್ತ್ಕೊಂಡಿದ್ದನು, ಆರೈಕೆ ಸಾಮಾನು ತಕೋಗ್ಬೇಕು.
ಅಯ್ಯ ನೀನು ಯಾರು ಹೊತ್ಕೊಂಡು ಹೋಗಕ್ಕದ್ದ ಮಗ ಕರ್ಕೊಂಡು?
ಇನ್ನೇನ್ಲ ಬರೀ ಕೈಯಲ್ಲಿ ಹೋಗೋಣ, ಎಲ್ಲನೂ ತಕೋಗ್ಬೇಡ್ವಾ, ಶಾಸ್ತ್ರ ಅದು.
ಏನು ತಕೋಗ್ಬೇಕು?
ಮಾಮೂಲಿ ಎಲ್ಲನೂ ತಕೋಗ್ಬೇಕು, ಅಕ್ಕಿ ಬೇಳೆ ರವೆ ದಿನಸಿ ಐಟಮ್ ಎಲ್ಲನೂ ತಕೋಗ್ಬೇಕು. ಮಾಮೂಲಿ ಚಪಾತಿ ಹಸಿಟ್ಟು, ಮೈದಾ ಹಸಿಟ್ಟು, ಸಾವಿಗೆ, ಸಕ್ಕರೆ ಬೆಲ್ಲ ಅಂದು ಎಲ್ಲನೂ ತಕೋಗ್ಬೇಕು. ಮಾತ್ರ ದಿನಸಿ ಐಟಮ್ ಎಲ್ಲನೂ ಅಕ್ಕಿನೂ ತಕೋಗ್ಬೇಕು, ಕಾಳುಗಳು ತಕೋಗ್ಬೇಕು.
ಅವ ತಕೋಗೋದೇನಲ್ಲ, ಅದೆಲ್ಲನೂ ಹೊತ್ಕೊಂಡು ಹೋಗಕ್ಕದ್ದ ನೀನು. ನಾನು ಬರೋಣ ಅದಕ್ಕೆ?
ಅಯ್ಯ ಬೇಡ ಬಿಡು, ತಕೋಯ್ತೀನಿ ಅಲ್ಲೇ, ಇಲ್ಲಿಂದ ತಕೋಯ್ಕಿಲ್ಲ, ಅವ್ರು ಊರು ತಕೋದಾಗ ತಕೋಯ್ತೀನಿ.
ಇನ್ನೊಂದ್ಸಲಿ ಓದಕ್ಕೆ ತಕೋಗದ್ ಬಿಡು.
ಬೇಡ ಬೇಡ, ಅಯ್ಯ ನಾನು ಹೋಗೋಗ್ಲೇ ತಕೋಗ್ಬೇಕು, ಬರೀ ಕೈಲಿ ಹೋಗಕ್ಕೆ ನಂಗೊಂಥರ.
ಏ ಬರೀ ಕೈಲಿ ಹಾಕೋದಿ, ಬೆಡ್ಡು ಗಿಡ್ಡು ತಕೋಗು.
ಅವು ತಕೋತೀನಿ ಆದ್ರೂ. ಆಮೇಲೆ ಮಟನ್ ಗಿಟನ್ ತಕೊಡ್ಬೇಡ, ಒಳಗೆ ಮರಿ ತಲೆ ಕಾಲು ತಕೊಡ್ಬೇಕಿತ್ತು. ನೋಡೋದು ಅಲ್ಲೇ ಸಿಕ್ಕಿದ್ರೆ ಅಲ್ಲೇ ತಕೊಡ್ತೀನಿ. ನಾನು ಹೆಂಗೋ ತಕೊಯ್ತೀನಿ ಬಿಡು.
ಕಾಸು ಕಾಸಿದ್ದದ?
ಹ್ಞೂ ಅದೇ ಕನ್ಬಿಡು.
ಬೇಕಾ ಹೇಳು.
ಏ ಬೇಡ ಕನ್ಬಿಡು ನಂತವೇ ಅದೇ. ಆಮೇಲೆ ಮಗಿಗೊಂದು ಜೊತೆ ಬಟ್ಟೆ ತಕೊಯ್ತೀನಿ.
ಏನು ಮಾಡಕ್ಕೆ ಈಗಲೇ ಬಟ್ಟೆ?
ಹ್ಞೂ ಆಯಿತು, ನಾನು ಹೆಂಗೋ ಹೋಯ್ತೀನಿ ಬಿಡು.
ಸರಿ ಸರಿ ಆಯಿತು ಹೋಗು, ಬಸ್ ಹೊಂಟಾಗ್ಬಿಟ್ಟದು.
ಅವ್ವ ನನ್ನ ಕ್ಷಮಿಸ್ಬಿಡವ್ವ.
ನನಗೆ ಕ್ಷಮಿಸ್ಬಿಡವ.
ಬಾ ಮೈದಾ, ನನಗೆ ಕ್ಷಮಿಸ್ಬಿಡು ಬಾ ಮೈದಾ. ಏಯ್ ತೂ ಬಿಡು ಕಾಲ.
ಇಲ್ಲಿ ಯಾಕನೆ ಬಂದೆ? ಅಯ್ಯೋ ಬೇವರ್ಸಿ, ಎಲಕ್ನೆ ಎಲಕ್ನೆ ಹೋಗಿದ್ದೆ? ಯಾಕನೆ ಬಂದಿದ್ದೀ ಈಗ? ಬುಡ್ನೆ ಬುಡ್ಡೆ ಕಾಲ. ಬಿಡಕ್ಕಿಲ್ಲ ಕಾನ ಕನವ, ನನ್ನ ತಪ್ಪೇನು ಅಂತ ನನಗೆ ಅರ್ಥ ಆಗ್ಬಿಟ್ಟದೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡವ. ಎಲ್ಲವ ರೋಜಾ ಅವಳ ಕಾಲ್ಗೂ ಬಿದ್ಬಿಡ್ತೀನಿ.
ಬುಡ್ಲಾ ಬುಡ್ಲ ಕಾಲ ನಂದ. ಇಲ್ಲಿ ಯಾಕೆ ಬಂದಿದ್ರಿ? ಎಷ್ಟು ಧೈರ್ಯ ಇರ್ಬೇಡ ನನ್ನ ಮನೆ ಒಳಗೆ ಬರಕ್ಕೆ. ಬುಡ್ಲ ಕಾಲ ಅವ್ನು ಯಾವನು? ಎಷ್ಟು ದಕ್ಸತ್ತಿರ್ಬೇಡ. ನಮ್ಮ ಒಡವೆನ ಕದ್ದಿ ಕೇಳಕ್ ಹೋದ್ರೆ ಊರ್ ಬಿಟ್ಟು ರಾತ್ರಿ ರಾತ್ರಿ ಕದ್ದೋದ್ರ ನೀವು. ತಿರ್ಗಾ ಎಷ್ಟು ಧೈರ್ಯ ಇರ್ಬೇಡ. ಯಾವ ಮಕ ಹೊತ್ಕ ಬಂದಿದ್ದೀರಿ ನನ್ನ ಮನೆ ಒಳಗೆ? ನಾಚಿಕೆ ಹಾಕಿಲ್ವಾ? ಬುಡ್ಲಾ ಬುಡ್ಲ ನನ್ನ ಕಾಲ. ಲೋಪ ನನ್ನ ಮಗನೇ, ಬಿಡೋ ನನ್ನ ಕಾಲ. ಇಲ್ಲ ಬಾ ಮೈದ, ನಿನ್ ಕಾಲ್ ಬಿಡಕ್ಕಿಲ್ಲ ನಾನು. ನನಗೆ ಕ್ಷಮಿಸ್ಬಿಡು ಬಾ ಮೈದ, ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟೇನಿ, ಕ್ಷಮ್ಸಕ್ ಆಗ್ದಿರಂತ ತಪ್ಪು ಮಾಡ್ಬಿಟ್ಟೇನಿ. ಆದ್ರೂ ಕ್ಷಮ್ಸಂತ ಕೇಳ್ಕತೀನಿ, ನನಗೆ ಕ್ಷಮಿಸ್ಬಿಡು ಬಾ ಮೈದ.
ಲೋ ಮಹೇಶ, ನಮ್ಮ ಒಡವೆ ಕತ್ಕೊಂಡು ಹೋಗ್ಬಿಟ್ಟು ತಿರ್ಗಾ ವಾಪಸ್ ಬಂದವ್ರೆ. ಪೊಲೀಸ್ ಫೋನ್ ಮಾಡ್ಲಾ? ಮಾಡ್ ಮಾಡಿ ಪೊಲೀಸ್ಗೆ ಬಂದು ಎಳ್ಕೋಗ್ಲಿ ಇವ್ರನ್ನ ಒದ್ದಿ. ಅವ್ವ ನೀನ್ ಹೆಂಗ ಅನ್ಬಿಟ್ರೆ ಹೆಂಗವ್ವ?
ಮಾಡ್ತೀನಿ ತಡಿ ಪೊಲೀಸ್ನವ್ರಿಗೆ, ಆಗ್ಲೇ ಬುದ್ಧಿ ಬರೋದು ಇವ್ರಿಗೆ.
ನಿಂದ ಅಮ್ಮ ಯಾಕನವ, ನನ್ನ ತಪ್ಪಾಯ್ತು, ನನಗೆ ಕ್ಷಮಿಸ್ಬಿಡವ. ನೀನ್ ಯಾವತ್ತೂ ಹಂಗ್ ಮಾಡಕ್ಕಿಲ್ಲ. ಥೂ, ನಿನ್ನ ಕ್ಷಮಿಸೋದು ವರ್ಷ ನಾಯಿ. ಎಲ್ಲೋ ಹೆಂಗೋ ಇದ್ದೋಳ್ ನಾವೆಣ್ಣು ಅಪ್ಪನ ಮನೆ ಕಳ್ಕೊಬಾರ್ದು ಅಂತ ಮನೆ ಕರ್ಕ ಬಂದ್ರೆ ನೀಯತ್ತಿಲ್ ನಾಯಿ ನೀನು. ಇಂಥ ಕೆಲಸವ ಮಾಡೋದು. ಅದು ಅಲ್ಲದೆ ಹೋಗಿ ಚಿನ್ನ ಕೇಳಿದಾಗ ವಾಪಸ್ ಕೊಡೋಣ ನೀನು. ಮಾಡ್ಬಿಟ್ಟು ಅವತ್ತೇ ತಪ್ಪಾಯ್ತು ಅಂತ ಕೇಳ್ಕೊಳವೆ. ತಪ್ಪಾಯ್ತು ಇಷ್ಟ ಅದೇ ಇಷ್ಟ ಇಲ್ಲ ಅನ್ಬಿಟ್ಟು ಇರೋದ್ನೇ ಕೊಡುವ ಚಿನ್ನವಾಗ್ಲಿ ದುಡ್ಡು ಆಗ್ಲಿ. ಈಗ ಎಲ್ಲ ತೀರ್ಸ್ಬಿಟ್ಟು ಬಂದ್ಬಿಟ್ಟು ತಿರ್ಗಾ ಬಂದಿದ್ದೀರಾ ನಾಚಿಗೆಟ್ಟವ. ಇವ್ರನ್ನ ಏನ್ ಕೇಳಿ ಇವ್ರಿಗೆ ಅದೇ ರಾಗ ಅದೇ ಆಡು. ಫೋನ್ ಮಾಡು ಪೊಲೀಸ್ನವ್ರಿಗೆ, ಬಂದು ಎಳ್ಕೋಗ್ಲಂತೆ. ನಿಂದಮ್ಮ ಹೆಂಗ ಅನ್ಬೇಡ ಕಣವ, ಈಗಾಗ್ಲೇ ಕಷ್ಟ ಅನ್ಭವಿಸಿ ಅನ್ಭವಿಸಿ ಸಾಕಾಗದೆ. ಏನೇ ಕಷ್ಟ, ಬುಡ್ನೆ ಕಾಲ ಬುಡ್ನೆ ಲೋಪರು. ಮಾನ ಮರ್ಯಾದೆ ಏನಾರು ಇದ್ದದ್ ನಿನ್ಗೆ? ತಿರ್ಗಾ ಮನೆ ಒಳಗೆ ಬಂದಿದ್ಯಲ್ಲ ನೀನು, ಎಷ್ಟು ಧೈರ್ಯ ಇರ್ಬೇಡ ನಿನ್ಗೆ. ಅವ ನಿಂದಮ್ಮ ಇದೊಂದ್ಸಲಿಗೆ ಕ್ಷಮಿಸ್ಬಿಡವ. ರೋಜಿನ ಚಿನ್ನ ಕದ್ಕೋಗಿದ್ ತಪ್ಪಿಗೆ ಚಿನ್ನ ದುಡ್ಡು ಎಲ್ಲ ಯಾರೋ ಕದ್ಕೊಬಿಟ್ರು ಕಣವ. ನಿಜವಾಗ್ಲೂ ಕಣವ, ಸುಳ್ಳು ಹೇಳ್ತಿಲ್ಲ ನಾನು, ಎಲ್ಲನೂ ಯಾರೋ ಕದ್ಕೊಬಿಟ್ರು. ಇಲ್ಲ ಉಳಿತದ್ ನಿನ್ಗೆ, ಅನ್ಯಾಯದಿಂದ ತಕೊಂಡಿತ್ತು ಉಳ್ದದ್ ನಿನ್ಗೆ, ಇನ್ನೊಬ್ರು ಪಾಲಾಗದೆ. ಭಾರಿ ಕಷ್ಟಪಟ್ಟು ಸಂಪಾದನೆ ಮಾಡಿದೆ ಅಂತ ನಿನಗೆ ಸಿಕ್ತಿತಾ? ಸರಿಯಾಗಿ ಆಗದೆ ಬಿಡು. ಅದಕ್ಕೆ ಕಣವ, ನಿಮ್ ದುಡ್ಡು ಹೆಂಗಾರು ಮಾಡಿ ತೀರಿಸ್ಬಿಡ್ತೀನಿ. ನಾನು ಸಹಾಯ ಗಂಟ ದುಡ್ದು ತಿಂಗಳ ತಿಂಗಳ ಐದು ಸಾವಿರ ಕೊಡ್ತೀನಿ ಕಣವ. ಆದ್ರೆ ನಮ್ಮನ್ನ ಪೊಲೀಸ್ನವ್ರಿಗೆ ಮಾತ್ರ ಇಟ್ಕೊಡ್ಬೇಡ. ಏ ಅಜ್ಜಿ ಬಾ ಹೋಗದ ರೋಜಾ ಮಾರೂರ್ಗೆ. ಒಂದು ಅಮ್ಮಯ್ಯ ಕಣವ, ಕೈ ಬಿಡ್ಬೇಡ ಕಣವ, ನಮ್ಮನ್ನ ಪೊಲೀಸ್ನವ್ರಿಗೆ ಇಟ್ಕೊಡ್ಬೇಡ ಕಣವ. ಎಲ್ಲೇ ಮ್ಯಾಕೆ ಮೊದಲು ನನ್ನ ಕಾಲ್ ಬಿಡ್ನೆ. ಇಲ್ಲ ಕಣವ, ನಿನ್ನ ಕ್ಷಮಿಸಿದ ಎನ್ನ ಗಂಟ ಕಾಲ್ ಬಿಡಕ್ಕಿಲ್ಲ. ನಿನ್ನ ಕ್ಷಮಿಸ್ಬೇಕಾ? ಅದಿದ್ದ ಜನ್ಮದಲ್ಲಿ ಸಾಧ್ಯ ಇಲ್ಲ. ಹೇಳ ಮ್ಯಾಕೆ ಪೊಲೀಸರಿಗೆ ಫೋನ್ ಮಾಡಿ ಎಲ್ಲ ಕಂಪ್ಲೇಂಟ್ ಕೊಡಿ, ನಮ್ಮ ಚಿನ್ನ ದೋಚ್ಕೋಗಾರೆ ಅಂತ. ಹಾಗೆ ಆ ಜೈಲಲ್ಲಿ ನಾಲ್ಕು ದಿನ ಇದ್ರೆ ಬುದ್ಧಿ ಬರೋದು ಇವ್ರಿಗೆ. ಅಲ್ಲಿ ಗಂಟೆ ಹಿಂಗೆ ತಟಕ್ಲ ಆಡ್ತಾ ಇರ್ತಾರೆ.
ಬಾಮೈದ, ಹಂಗೆ ಮಾತ್ರ ಮಾತು ಬೇಡ ಬಾಮೈದ. ನಿನ್ ದುಡ್ಡು ಎಷ್ಟು ಲಕ್ಷ ಇದ್ದದು? ನಾವಿಬ್ರು ಸಹಾಯ ಗಂಟ ದುಡ್ದು ತಿಂಗಳ ತಿಂಗಳ ಐದು ಸಾವಿರದಂಗೆ ಕೊಟ್ಟು ಆ ದುಡ್ಡೆಲ್ಲ ತೀರಿಸ್ಬಿಡ್ತೀವಿ. ದಯವಿಟ್ಟು ನಮ್ಮನ್ನ ಪೊಲೀಸ್ನವ್ರಿಗೆ ಮಾತ್ರ ಹಿಡ್ಕೊಡ್ಬೇಡ ಕಣ್ ಬಾಮೈದ, ನಿಂದ ಅಮ್ಮಯ್ಯ ಅಂತೀನಿ.
ಥೂ,
ನಾಚಿಕೆ ಹಾಕಿಲ್ವಾ ನಿನ್ಗೆ? ಹಿಂಗೆ ಬಂದಿ ಸರಿ ಬಾಮೈದನ್ ಕಾಲಕ್ಕೆ ಬಿದ್ದಿದ್ಯಲ್ಲ, ನಿಂದು ಒಂದು ಜನ್ಮವ? ಯಾವ ಜನ್ಮ ನಿಂದು? ಹೋಗಿದ್ದಾರ ತೊಡೆದು ಹೋಗುರಿ, ಯಾಕೆ ಬಂದ್ರಿ ತಿರ್ಗವ? ಅಲ್ಲೇ ಯಾವ್ದಾರು ಇಬ್ರು ಒಳಗೆ ಬೀಳ್ದಾನೆ ಇಲ್ಲಿಗೆ ಬೇರೆ ಬಂದಿದ್ದೀರಾ. ನಿಮ್ಮ ಮುಖ ನೋಡಕ್ಕಾಯ್ತಿಲ್ಲ ನನಗೆ. ಮೊದ್ಲು ಇಲ್ಲಿಂದ ಆಚೆ ಹೋದ್ರೆ ಸರಿ, ಇಲ್ಲ ನಾನು ನಿಜವಾಗ್ಲೂ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ಬೇಕಾಯ್ತದೆ.
ಅತ್ತೆ ಏಯ್ ಥೂ ಥೂ, ಬಿಡು ಬಿಡ್ಲ ನನ್ನ ಕಾಲ. ಮಯಸ ನಿಂದ ಅಮ್ಮಯ್ಯ ಕಣ್ ಮಯಸ.
ಏಯ್ ಹೇಳು ಮ್ಯಾಕೆ, ಇದೇನಿದು ಗಂಡ ಹೆಂಡತಿ ಇಬ್ರು ಹೊಸ ನಾಟಕ? ಕಾಲಕ್ಕೆ ಬಿದ್ದ ತಕ್ಷಣ ಸುಮ್ಮನಾಗ್ಬಿಡ್ತೀವಿ ಅನ್ಕೊಂಡಿದ್ದೀರಾ?
ಮಹೇಶ ನಿಂದ ಅಮ್ಮಯ್ಯ ಮಹೇಶ, ನಿಮ್ಮ ಅಕ್ಕ ಹಾಕಿ ಹುಟ್ಟಿದ ತಪ್ಪಿಗೆ ಇದೊಂದ್ಸಲ ಕ್ಷಮಿಸ್ಬಿಡು. ನಾನು ಹೇಳ್ತಾ ಇಲ್ವಾ, ನಿನ್ ದುಡ್ಡು ಒಂದ್ ರೂಪಾಯಿನೂ ಮಡಿಕೊಳಕಿಲ್ಲ. ನಾನು ಸಹಾಯ ಗಂಟ ಕೆಲಸ ಮಾಡಿ ತಿಂಗಳ ತಿಂಗಳ ಐದು ಸಾವಿರದಂಗೆ ಕೊಟ್ಟು ತೀರಿಸ್ತೀನಿ. ಆದ್ರೆ ನಾವು ಈ ಊರಲ್ಲೇ ಇರಕ್ ಬಿಡು, ಪೊಲೀಸ್ ಗಿಲೀಸ್ ಗಿಡ್ ಕೊಡ್ಬೇಡ ನಿಂದ ಅಮ್ಮಯ್ಯ.
ಈ ಕಾಲ್ ಬಿಡು ಮೊದಲು.
ನಾಚಿಕೆ ಹಾಕಿವ ನಿನ್ ಜನ್ಮಕ್ಕೆ, ನಿನ್ ಜನ್ಮಕ್ಕೆ ನನ್ನ ನಾಳೆ ಕಡೆ ಹೊಡಿಯ. ಅತ್ತೆ ಕಾಲಕ್ಕೆ ಬಿದ್ದಿದೆಯಲ್ಲ ಹೆಂಗೆ ನಿಮ್ದೆಲ್ಲ ಯಾವ ಜನ್ಮ ನಿಮ್ದು?
ಅತ್ತೆ ನನಗೆ ಕ್ಷಮಿಸ್ಬಿಡಿ ಅತ್ತೆ, ದೊಡ್ಡ ಮನ್ಸು ಮಾಡಿ ನಮ್ಮನ್ನ ಕ್ಷಮಿಸ್ಬಿಡಿ, ನಮ್ಮನ್ನ ಈ ಊರಲ್ಲಿರೋಕೆ ಬಿಡಿ, ನಾವು ಈ ಊರು ಬಿಟ್ಟು ಎಲ್ಲ ಹೋಗಕ್ಕಾಯ್ಕಿಲ್ಲ.
ಹುಂಕನಪ್ಪ ಮಹೇಶ ನಿಂದ ಅಮ್ಮಯ್ಯ, ನಮಗೂ ಊರೂರಲ್ದಿ ಸಾಕಾಗದೆ ಎಷ್ಟು ಕಷ್ಟಪಟ್ಟಿವಿ ಅಂತ ನಮಗೆ ಗೊತ್ತು. ನಿಮ್ಮ ಒಡವೆ ಕದ್ದಿದ್ದ ತಪ್ಪಿಗೆ ಆ ದೇವರು ಸರಿಯಾದ ಶಿಕ್ಷೆನೇ ಕೊಟ್ಟವ್ ನಮಗೆ. ಇವಾಗ ನಮ್ಮ ತಪ್ಪೇನು ಅಂತ ನಮ್ಗೆ ಅರ್ಥ ಆಗದೆ ಇನ್ಯಾವತ್ತಿಂದ ಕೆಲಸ ಮಾಡಕ್ಕಿಲ್ಲ, ಬೇರೆ ಊರಲ್ಲಿ ಇರೋಕ್ಕೂ ಆಯ್ಕಿಲ್ಲ. ಹೆಂಗಾರು ಮಾಡಿ ನಿಮ್ ದುಡ್ಡು ತೀರಿಸ್ತೀವಿ, ನಾವು ಇದೇ ಊರಲ್ಲಿ ಇರ್ತೀವಿ, ಪೊಲೀಸ್ ಗಿಲೀಸ್ ಅಂತ ಕಂಪ್ಲೇಂಟ್ ಕೊಟ್ಬಿಡಕ್ಕಲ್ಲ ನಿಂದ ಅಮ್ಮಯ್ಯ. <laughs> ಒಂದ್ಸಲ ನನಗೆ ಕ್ಷಮಿಸ್ಬಿಡು. ರೋಜಾ ರೋಜನ್ ಕಾಲ್ಗೂ ಬಿದ್ದು ಸಮಯ ಕೇಳ್ತೀನಿ, ಅವಳಿಗೂ ಹೇಳಪ್ಪ ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಡ್ಬೇಡ ಅಂತ. ನಿಮ್ದು ಅಮ್ಮಯ್ಯ ಕಣಪ್ಪ, ಇದೊಂದ್ಸಲ ಕ್ಷಮಿಸ್ಬಿಟ್ಟು ನಾವು ಈ ಊರೆಲ್ಲ ಬದುಕಕ್ ಬಿಡಿ, ಪೊಲೀಸ್ ಗಿಲೀಸ್ ಅಂತ ಹೋಗ್ಬೇಡಿ. <laughs> ರೋಜಾ ಅವ್ರ ಊರಿಗೆ ಬಂದ್ಬೇಕಾದ್ರೆ ಅವಳ ಕಾಲು ಹಿಡ್ಕೊಂಡು ಅವ್ರ ಊರವ್ರ ಮುಂದೆ ಎಲ್ಲ ಬೇಕಾದ್ರೆ ಸಮಯ ಕೇಳ್ತೀನಿ.
ನಾಚಿಕೆ ಹಾಕಿಲ್ವಾ? ಥೂ, ಅದು ಹೆಂಗಾರು ಮಾತಾಡಿರೋ, ನನಗೆ ನಾಚಿಕೆ. ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ. ಹೇಳು ಹೇಳು ಮ್ಯಾಕೆ.
ಇಲ್ಲ ಮಹೇಶ, ನೀನ್ ನನ್ಗೆ ಸಂಸೇನಿ ಅಂತ ಹೇಳಗಂಟ ಯಾಕೆ ಹೇಳಕ್ಕಿಲ್ಲ, ನಾವ್ ಈ ಊರಲ್ಲೇ ಇರ್ತೀವಿ, ಇಲ್ಲ ಅಂತ ಮಾತ್ರ ಹೇಳ್ಬೇಡ.
ಏಯ್, ನೀನ್ ಎಲ್ಲರೂ ಸಾಯಿ, ನನಗೇನು? ನೀನ್ ಯಾರು ಅಂತ ನೀನ್ ಯಾರು ಅಂತ ಈ ಊರಲ್ಲಿ ಇರ್ಬೇಡ ನಾನು. ನೀನು ಈ ಊರಲ್ಲಾರು ಇರು, ಎಲ್ಲಾರು ಹೋಗಿ ಸಾಯಿ, ಅದು ನನಗೆ ಗೊತ್ತಿಲ್ಲ. ನನ್ನ ಯಾಕೆ ಕೇಳ್ತಾ ಇದ್ದಿ? ನಿನ್ ಕಟ್ಕೊಂಡು ನನಗೇನು? ಕಾಲ್ ಬಿಡು ನಂದ.
ಇಲ್ಲ ಕಣಪ್ಪ, ನೀನ್ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಡ ನಿಂದ ಅಮ್ಮಯ್ಯ, ನಾವ್ ಇದೇ ಊರಲ್ಲಿ ಇರ್ತೀವಿ. ನಿಂದ ಅಮ್ಮಯ್ಯ ಕಣಪ್ಪ, ನಿನ್ ನೋಡುವೆ ದುಡ್ಡು ಮೋಸ ಮಾಡಕ್ಕಿಲ್ಲ. ನನ್ ಸಾಯ ಗಂಟ ನಿನ್ ಸಾಲ ತೀರ್ಸ್ಬಿಟ್ಟೆ ಸಾಯೋದು, ದುಡ್ಡು ವಾಪಸ್ ಕೊಡಗಂಟ ನಾನು ಸಾಯ್ಕಿಲ್ಲ.
ಇಂಥ ಡ್ರಾಮಾ ಎಲ್ಲ ನಾನು ಬೇಜಾನ್ ನೋಡೀನಿ, ಹೇಳು ಮ್ಯಾಕೆ.
ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕಿಲ್ಲ ಅನ್ನು, ಹೋಗಿ ಹೆಂಗೋ ಇರ್ತೀವಿ ಮನೇಲಿ ನೆಮ್ಮದಿಯಾಗಿ. ಈಗಾಗ್ಲೇ ಅನ್ಭವಿಸಿ ಸಾಕಾಗದೆ, ನಾವು ನಿಮ್ ಮಾಡಿದ ಮೋಸಕ್ಕೆ ಸರಿಯಾಗಿ ಅನ್ಭವಿಸಿವಿ, ನಮ್ ತಪ್ಪು ನಮ್ಗೆ ಅರಿವಾಗದೆ. ಒಂದ್ಸಲ ನಮ್ಮನ್ನ ಬಿಟ್ಬಿಡು.
ನೀನು ಯಾವಾಗ ನಮಗೆ ಮೋಸ ಮಾಡ್ಬಿಟ್ಟೋದು ಆವಾಗಲೇ ನನ್ನ ಪಾಲಕ್ ಸತ್ತೋದೆ. ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಎದ್ದೋಗತ್ತಾಗೆ.
ಹೇಳು ಮಹೇಶ, ನಾವ್ ಇದೇ ಊರಲ್ಲಿರವ, ನೀನ್ ಕಂಪ್ಲೇಂಟ್ ಕೊಡಕ್ಕಿಲ್ಲ ತಾನೇ?
ಇಲ್ಲಕಂತ ಹೋಗಿ ಸಾಯ್ರಿ ಅತ್ತಾಗೆ.
ಲವ್, ಯಾಕ್ಲ ಕಂಪ್ಲೇಂಟ್ ಕೊಡಕ್ಕಿಲ್ಲ ಅಂದಿ? ಇವ್ರು ಮಾಡಿರೋ ಸಾಲ್ದ ತಿರ್ಗಾ ಬಿಟ್ಬಿಟ್ಟು ಯಾವ್ರ ನಂಗೆ?
ಅಯ್ಯೋ ಅತ್ತೆ, ಹಂಗ ಅನ್ಬೇಡಕನತ್ತೆ. ನೀವೇ ಮಗಳೊಳಿ ಮೈ ಕೈ ಬಿಟ್ಬಿಟ್ರೆ ಇನ್ನು ಯಾರತ್ತೆ ದಿಕ್ಕು ನಮಗೆ?
ಥೂ, ನನ್ನ ಆಟ್ಕಳ್ನೆ ನಾಚಿಕೆ ಹಾಕಿಲ್ವಂಗ್ ಮಾತಾಡಕ್ಕೆ. ಓ ಓ ಅದ್ ಯಾವ ಬಾಯೋ ಕಾಣೆ ನಿಮ್ದು. ಇಬ್ರು ಸರಿಯಾಗಿದ್ದೀರಿ, ಗಂಡ ಹೆಂಡ್ತೀರಿ ಇಬ್ರು ಸೇರಕ್ ಸೇರ್ಕೊಂಡಿದ್ದೀರಿ, ಒಬ್ರಿಗಿಂತ ಒಬ್ರು ಹೆಚ್ಚು ನಾಯಿಗೋಳ. ಮಹೇಶ, ನೀನ್ ಕಂಪ್ಲೇಂಟ್ ಕೊಡಕ್ಕಿಲ್ಲ ತಾನೆ? ನಾವ್ ಇದೇ ಊರಲ್ಲಿರವಾ?
ಹೆಂಗಾರು ಮಾಡ್ಕೊಳ್ಳಿ, ನನ್ನ ಕಣ್ಣು ಮುಂದೆ ಮಾತ್ರ ಇರ್ಬೇಡಿ.
ನೀನ್ ಕಂಪ್ಲೇಂಟ್ ಕೊಡಕ್ಕಿಲ್ಲ ತಾನೆ?
ಇಲ್ಲ ಕಣ್, ನನ್ನ ಕಾಲ್ ಬಿಡು.
ಸರಿ ಆಯ್ತು, ನಾವ್ ಇದೇ ಊರಲ್ಲಿ ಇರ್ತೀವಿ, ನಾವಿಬ್ರು ದುಡ್ದಿ ನಿನ್ ದುಡ್ಡು ಹೆಂಗಾರು ಮಾಡಿ ತೀರಿಸ್ಬಿಡ್ತೀವಿ.
ನಿನ್ ದುಡ್ಡು ಯಾವ ನಾಯಿಗ್ ಬೇಕು? ಚಿನ್ನ ಮಾಡಿದ ದುಡ್ಡೆಲ್ಲ ಯಾವ್ದು ಭಿಕ್ಷೆ ಬೇಡವ್ರು ಕೊಟ್ಬಿಟ್ಟೆ ದಾನ ಮಾಡ್ದೆ ಅನ್ಕೊಬಿಡ್ತೀನಿ. ನಿಮ್ಮ ದುಡ್ಡು ಯಾವ ನಾಯಿಗ್ ಬೇಕು? ನಿಮ್ಮ ನೆರಳು ನಮ್ಮ ಮನೆ ಕಡೆಗೆ ಬೀಳ್ಬಾರ್ದು. ಮೊದ್ಲಿಂದ ಎದ್ದೋಗಿ.
ಕಂಪ್ಲೇಂಟ್ ಕೊಡಕ್ಕಿಲ್ಲ ತಾನೆ?
ಒಂದ್ಸಲ ಎಲ್ಲ ಅರ್ಥ ಆಯ್ಕಿವಾ? ಕಂಪ್ಲೇಂಟ್ ಕೊಡಕ್ಕಿಲ್ಲ, ಗಿಂಪ್ಲೇಂಟ್ ಕೊಡಕ್ಕಿಲ್ಲ. ತಿರ್ಗಾ ನಿಮ್ ನೆನ್ಸ್ಕೊಳಕ್ಕೆ ಇಷ್ಟ ಇಲ್ಲ. ನೀನ್ ನನ್ ದುಡ್ಡು ಕೊಡೋದು ಬೇಡ, ಗಿಡೋದು ಬೇಡ.
ನೀನು ಊರಲ್ಲಾರು ಇದ್ಕೋ ಕಾಡಲ್ಲಾರು ಇದ್ಕೋ, ನಮ್ಮ ಕಣ್ಣಿಗೆ ಬೀಳಂಗಿಲ್ಲ ಅಷ್ಟೇ.
ಮಹೇಶ ನಮ್ಮನ್ನ ಕ್ಷಮಿಸಿದ್ದಾನೆ.
ಸಮೆ ನಿಮಗೆ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಯಾ?
ಥೂ, ನಿಮ್ ನೆನ್ಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಅಲ್ದಾಡಣ ನಿಮಗೋಸ್ಕರ ನಾನು ದುಡ್ಡೆಲ್ಲ ದಾನ ಮಾಡಿದೆ ಅನ್ಕೋತೀನಿ. ಹಂಗಾರೆ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕಿಲ್ಲ ತಾನೆ? ಸರಿ ಆಯ್ತು, ನಿಮ್ಮ ದುಡ್ಡು ಹೆಂಗಾರು ಮಾಡಿ ತೀರಿಸ್ತೀವಿ.
ನಾವ್ ಇದೇ ಊರಲ್ಲಿ ಇರ್ತೀವಿ ಆಯ್ತಾ? ನಿಂದಮ್ಮಯ್ಯ ಇಲ್ಲ ಅನ್ಬೇಡ.
ಎಲ್ಲರೂ ನನ್ನ ಕಣ್ಮುಂದೆ ನಿಂತ್ಕೊಬಿಟ್ಟು ಹೋಗಿ, ಮೊದ್ಲಿನಿಂದ ಹೋಗಿ.
ಸರಿ ಆಯ್ತು, ನಿನ್ ಋಣ ಯಾವತ್ತೂ ತೀರ್ಸಕ್ಕಿಲ್ಲ. ನಿನ್ ಕಣ್ ಮುಂದೆ ಬರೀಕಿಲ್ಲ ನಾವು. ದುಡ್ಡೆಲ್ಲ ನಾವು ಕೈಲಿ ಕೊಡ್ತೀನಿ ತಿಂಗಳು ತಿಂಗಳು. ನಡೀರಿ, ಅವ್ನು ಕಂಪ್ಲೇಂಟ್ ಕೊಡಕ್ಕಿವಂತೆ. ಹೆಂಗೋ ಇದೇ ಊರಲ್ಲಿ ಜೀವನ ಮಾಡದ. ಬನ್ನಿ ಅವ್ವ, ಬರ್ತೀನಿ. ಲವ್, ಯಾಕ್ಲ ಸುಮ್ಮನೆ ಬಿಟ್ಬಿಟ್ಟೆ? ಪೊಲೀಸ್ ಕಂಪ್ಲೇಂಟ್ ಕೊಡುವೆ.
ಸುಮ್ಮನೆ ಇವ್ರ ಸಲುವಾಗಿ ಕಂಪ್ಲೇಂಟ್ ಕೊಟ್ಕೊಂಡು ನಾನು ಯಾಕೆ ಇದು ಮಾಡಾನೆ? ಹೆಂಗೋ ಸಾಯಿಲ್ಲಂತೆ, ಅವ್ರ್ದು ಯಾವಾಗಲೂ ಇದ್ದಿದ್ದೆಯಾ. ಆದ್ರೆ ಅವ್ರ ನೆರಳು ನಮ್ಮ ಮನೆ ಕಡೆಗೆ ಬೀಳ್ಬಾರ್ದು. ಅವ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ಎಲ್ಲ ಕಡೆ ಸುತ್ತಾಡ್ಕೊಂಡು ಕಷ್ಟಪಟ್ಕೊಂಡು ತಿರ್ಗಾ ಬಂದವೆ, ಎಲ್ಲೂ ಜೀವನ ಮಾಡೋಕ್ಕಾಗ್ದಾನೆಯ. ಇಲ್ಲೇ ಸಾಯಿಲಂತೆ, ಅವ್ರಿಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ಅರ್ಥ ಆಯ್ತಾ? ರೋಜುಂಗು ಹೋಗಿ ಹೇಳು, ಹಿಂಗೆಲ್ಲ ಆಯ್ತು ಕಂಪ್ಲೇಂಟ್ ಕೊಡೋದು ಬೇಡ ಅಂದ ಮಹೇಶ, ನೀನು ಸುಮ್ಮನೆ ಇದ್ಬಿಡು, ಅವ್ರು ಹೆಂಗಾರು ಸಾಯಿಲಂತೆ ಅಂತಂದ ಅಂತ ಹೇಳು.
ಸರಿ ಬಿಡಪ್ಪ ಆಯ್ತು. ಬಂದವರೆಲ್ಲ ತಿರ್ಗಾ ಬರೀಕಿಲ್ಲ ಅನ್ಕಂಡೆ.
ಯಾವ ಜನ್ಮ ಅದು ಬರ್ದಾನೆಯ. ಹೋಗು ಹೋಗು, ಬಸ್ಸು ಹೊಂಟೈತೇನೋ.
ಇನ್ನೊಂದು ಬಸ್ ಬರ್ತದಲ್ಲ ಬಿಡು.
ಸರಿ ಆಯ್ತು, ತಲೆ ಎಲ್ಲ ಕೆಡ್ಸ್ಬಿಟ್ರು ಬಂದು.
ಬಿಡು ಹೋಗ್ಲಿ, ಇನ್ನೇನು ಮಾಡಿ ಹಂಗಾರೆ ಸಾಯ್ಲಂತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ನನ್ನ ಮಗಳು ಅಳಿಮಯ್ಯ ನಮ್ಮ ಚಿನ್ನ ಕದ್ಕೊಂಡೋಗಿ ಎಲ್ಲೋ ಇದ್ಬಿಟ್ಟು ರಾತ್ರಿ ರಾತ್ರಿ ಊರ್ಬಿಟ್ಟು ಹೋದರು. ತಿರ್ಗಾ ಬಂದಾರೆ. ನನ್ನ ಮಗ ಕಂಪ್ಲೇಂಟ್ ಕೊಡೋದು ಬೇಡ, ಹಂಗಾರೆ ಇರಲಿ ಬಿಡು ಅಂದವನೆ. ಇನ್ನೇನು ಮಾಡಿರಿ, ಹೆಂಗೋ ಸಾಯ್ಲಿ ಬಿಡಿ ಅತ್ತಾಗೆ. ಹಂಗೆ ವೀಡಿಯೋ ಹೆಂಗನ್ಸು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ದಯವಿಟ್ಟು ಕ್ಷಮಿಸಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಸರಿ, ನಾನು ರೋಜಾ ಅವ್ರ ಊರಿಗೆ ಹೋಯ್ತಾನೆ. ಬಸ್ ಮಿಸ್ ಆಯ್ತು ಇವ್ರ ಕಡೆಯಿಂದ, ನೆಕ್ಸ್ಟ್ ಬಸ್ಗೆ ಹೋಯ್ತೀನಿ. ಸರಿರಪ್ಪ, ಬಾಯ್.